ಚಲುವ ಚಾಮರಾಜನಗರ ದಸರಾ ಮಹೋತ್ಸವದ ಅಂಗವಾಗಿ ಇಂದು ನಗರದ ಸಿಂಹ ಚಿತ್ರಮಂದಿರದಲ್ಲಿ ನಡೆದ ದಸರಾ ಚಲನಚಿತ್ರೋತ್ಸವ ಕಾರ್ಯಕ್ರಮಕ್ಕೆ ಸಂಸದ ಸುನಿಲ್ ಬೋಸ್ ಚಾಲನೆ ನೀಡಿದರು. ನಂತರ ಮಾತನಾಡಿದ ಅವರು, ಹಿಂದಿನ ಕಾಲದಲ್ಲಿ ಸಮಾಜಕ್ಕೆ ಉತ್ತಮ ರೀತಿಯ ಸಂದೇಶ ನೀಡುವಂತಹ ಚಲನಚಿತ್ರಗಳನ್ನು ಬಹಳ ಶ್ರದ್ಧೆ ಗೌರವದಿಂದ ನಟರು ಮಾಡುತ್ತಿದ್ದರು. ಹಿಂದಿನ ಕಾಲದ ಚಲನಚಿತ್ರಕ್ಕೂ ಇವತ್ತಿನ ಚಲನಚಿತ್ರಕ್ಕೂ ಬಹಳ ವ್ಯತ್ಯಾಸಗಳಿವೆ. ಉತ್ತಮ ಚಲನಚಿತ್ರಗಳನ್ನು ನಿರ್ಮಾಣ ಮಾಡಿದರೆ ಉತ್ತಮ ಸಂದೇಶ ಇಂದಿನ ಮಕ್ಕಳಿಗೆ ತಲುಪುತ್ತದೆ ಎಂದರು. ಇದೇ ವೇಳೆ ಶಾಸಕ ಸಿ ಪುಟ್ಟರಂಗಶೆಟ್ಟಿ ಚಲನಚಿತ್ರೋತ್ಸವ ಕುರಿತು ಮಾತನಾಡಿದರು. ದಸರಾ ಚಲನಚಿತ್ರೋತ್ಸವ ಕಾರ್ಯಕ್ರಮದಲ್ಲಿ ಉದ್ಘಾಟನಾ ಸಿನಿಮಾವಾಗಿ ಅನ್ನ ಸಿನಿಮಾವನ್ನು ಪ್ರೇಕ್ಷಕರೊಂದಿಗೆ ಗಣ್ಯಮಾನ್ಯರು ವೀಕ್ಷಿಸಿದರು.
ಒಂದು ನೈಂಟೀಸ್ಗಿಂತ ಮುಂಚೆ ಇದ್ದಂಥ ಚಿತ್ರಕ್ಕೂ ಇವಾಗ ಬರುವಂಥ ಚಿತ್ರಕ್ಕೂ ಭಾಳ ವ್ಯತ್ಯಾಸ ಇದೆ. ಯಾಕಂದರೆ ಹಿಂದೆ ಮಾಡ್ತಿದ್ದಂಥ ನಟರು ಅದನ್ನು ಒಂದು ಭಕ್ತಿಯಿಂದ, ಒಂದು ಶ್ರದ್ಧೆಯಿಂದ ಮಾಡ್ತಿದ್ದಂಥದ್ದು. ಅವರು ಅದನ್ನು ಒಂದು ಒಳ್ಳೆಯ ಸಮಾಜಕ್ಕೆ ಒಂದು ಸಂದೇಶವನ್ನು ಕೊಡುವ ಚಿತ್ರಗಳನ್ನ ಆಯ್ಕೆ ಮಾಡಿಕೊಂಡು ಜನಗಳು ಕೂಡ ಎಷ್ಟೋ ಜನ ನಮಗೆ ಹೇಳ್ತಿದ್ದಂಥದ್ದು, ಈ ಬಂಗಾರದ ಮನುಷ್ಯ ಪಿಕ್ಚರ್ ಬಂದ ಮೇಲೆ ಎಷ್ಟೋ ಜನ ಯುವಕರು ಎಲ್ಲಿ ಎಲ್ಲ ಸಿಟಿಗಳಿಗೆ, ನಗರಗಳಿಗೆ ವಲಸೆ ಹೋದಂಥವ್ರು ಆ ಚಿತ್ರವನ್ನು ನೋಡಿದ ಮೇಲೆ.
ಚಾಮರಾಜನಗರದಲ್ಲಿ ಮೂರು ದಿನಗಳ ಕಾಲ ನಡೀತಕ್ಕಂಥ ಈ ಒಂದು ಚೆಲುವ ಚಾಮರಾಜ ದಸರಾ ಮಹೋತ್ಸವದ ಅಂಗವಾಗಿ ನಮ್ಮ ಆ, ಸಿಂಹ ಮೂವಿ ಚಿತ್ರಮಂದಿರದಲ್ಲಿ ಇವತ್ತು ಚಲನಚಿತ್ರ ಆ, ಉದ್ಘಾಟನೆಯನ್ನು ಮಾಡ್ತಾ ಇದ್ದೀವಿ. ಬಹುಶಃ ಆಗಲೇ ಅನ್ನ ಚಿತ್ರ ಬಹುಶಃ ಇದು ಒಂದು ಸಾಮಾಜಿಕ ಚಲನಚಿತ್ರ. ನಾವೆಲ್ಲ ಕಲಿಬೇಕಾದದ್ದು ಬೇಕಾದಷ್ಟಿದೆ. ಆಗಿನ ಪರಿಸ್ಥಿತಿ ಹೇಗಿತ್ತು ಅಂತಲ್ಲಿ ಈಗಿನ ಅನ್ನ ಯಾವ ರೀತಿ ಅನ್ನೋದನ್ನು ತೋರ್ಕೊಡ್ತಕ್ಕಂಥದ್ದು. ಚಲನಚಿತ್ರ ನಿರ್ದೇಶಕರು ಆ, ಒಂದು ಕಡೆ ಕವಿ ಕಾಣದ ರವಿ ಕಂಡ ಅನ್ನಂಗೆ ಹಾಗೆ ಈ ನಿರ್ದೇಶಕರು ಅಷ್ಟೇ, ಯಾರಿಗೆ ತಿಳಿದಂಥ ಅನೇಕರು ತಮ್ಮ ಮನಸ್ಸಿನಲ್ಲೇ ಬಂದಂಥ ಒಂದು ನಿರ್ದೇಶನ ಮಾಡ್ತಕ್ಕಂಥದ್ದು, ತಾವು ಕಣ್ಣಾರೆ ಕಂಡಂಥ ಚಿತ್ರತಕ್ಕಂಥದ್ದು ಮಾಡಿ ಈ ಚಿತ್ರರಂಗವನ್ನು ಮಾಡ್ತಾರೆ. ಅದೇ ರೀತಿ ಇವತ್ತು ಈ ಚಿತ್ರದ ನಿ- ನಿರ್ದೇಶಕರು ಅವರು ಈ ಒಂದು ಅನ್ನ ಚಿತ್ರದ ಬಗ್ಗೆ ಏನು ತಾವು ನೋಡಿದ್ರು, ಕೇಳಿರೋದನ್ನ ಇಲ್ಲಿ ಈ ಸಂದರ್ಭ.